ಕಾವ್ಯ ಸೃಷ್ಟಿಗೆ ಮಹರ್ಷಿ ವಾಲ್ಮೀಕಿಗೆ ಮಹರ್ಷಿ ವಾಲ್ಮೀಕಿಯೇ ಸಾಟಿ ಅಂತ ಕಾವ್ಯಶಕ್ತಿಯ ಮೂಲಕ ಜಗತ್ತಿನ ಜ್ಞಾನ ಸಂಪತ್ತನ್ನು ಹೆಚ್ಚಿಸಿದಂತಹ ಮಹಾಕವಿ ಮಹರ್ಷಿ ವಾಲ್ಮೀಕಿಯವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ, ಈ ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಮತ್ತು ಗುಂಡ್ಲುಪೇಟೆಯ ಈ ತಾಲೂಕಿನ ಗುರುಭವನದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಬಂಧು ಬಾಂಧವರಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಮೊದಲಿಗೆ ತಿಳಿಸ್ತೇನೆ. ಆತ್ಮೀಯ ಬಂಧುಗಳೇ, ಗಿಡಬಳ್ಳಿ ನಕ್ಕಾಗ ಹೂವಾಯ್ತು ಕಂದ, ಕಡಲು ನಕ್ಕಾಗ ಬೆಳ್ಳೊರೆಯ ಆನಂದ, ಹುಣ್ಣಿಮೆಯ ಇರುಳಿನಲ್ಲಿ ಚಂದ್ರಮನೆ ಚಂದ. ಗುಂಡ್ಲುಪೇಟೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಆಚರಿಸಿರುವ ಈ ಕಾರ್ಯಕ್ರಮ ಅಂದವೋ ಅಂದ ಅಂತ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಾರಣ ಇಷ್ಟೇ, ನಾನು ಸುಮಾರು 20 ವರ್ಷಗಳಿಂದ ಭಾಷಣ ಮಾಡ್ತಾನೆ ಇದ್ದೀನಿ. ಆದರೆ ಆ ವೇದಿಕೆಗಳಿಗೆ ಹೋದಾಗ ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಗಲಿಬಿಲಿ, ಆ ಅತಿಥಿಗಳು ಕುಣಿಸ್ಬೇಕಾದ್ರೆ ಚೇರ್ಗಳಿಗೆ ಸ್ವಲ್ಪ ಗೊಂದಲ ಅಥವಾ ಏನೋ ಒಂದು ರೀತಿ ನೂಕು ನುಗ್ಗಲು ಇವೆಲ್ಲ ನೋಡ್ತೀವಿ. ಬಹುಶಃ ನನಗನ್ನಿಸ್ತದೆ, ಈ ಗುಂಡ್ಲುಪೇಟೆ ಗುರುಭವನದಲ್ಲಿ ನೀವು ಆಯೋಜಿಸಿರ್ತಕ್ಕ ಕಾರ್ಯಕ್ರಮ ಯಾವುದೋ ಯೂನಿವರ್ಸಿಟಿ ಕಾನ್ಫರೆನ್ಸ್ ಮಾಡ್ತಿದ್ದೇವೇನೋ, ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡಿದಿರಿ. ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ವ್ಯವಸ್ಥಿತವಾಗಿ ಆಯೋಜಿಸಿದ್ದೀರಿ ಅನ್ನೋದು ನನ್ನ ಭಾವನೆ ಮತ್ತು ನನ್ನ ಅವಲೋಕನ. ಆತ್ಮೀಯ ಬಂಧುಗಳೇ, ಇವತ್ತು ಮಹರ್ಷಿ ವಾಲ್ಮೀಕಿಯವರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ವಾಲ್ಮೀಕಿ ದಿನಾಚರಣೆಯನ್ನು ನಾವು ಏಕೆ ಆಚರಿಸಬೇಕು ಅಂತ ಪ್ರಶ್ನೆ ಕೇಳಿಕೊಂಡಾಗ, ಭಾರತೀಯ ಸಂಸ್ಕೃತಿಯನ್ನು, ಭಾರತೀಯ ಪರಂಪರೆಯನ್ನು, ಭಾರತೀಯ ಇತಿಹಾಸವನ್ನು, ಭಾರತೀಯ ಜಾನಪದವನ್ನು, ಭಾರತೀಯ ಚೈತನ್ಯವನ್ನು, ಭಾರತೀಯ ಮೌಲ್ಯಗಳನ್ನು ಜಗತ್ತಿಗೆ ಪಸರಿಸಿದಂತಹ ಮೊಟ್ಟ ಮೊದಲ ಮಹಾಕವಿ, ಚರಿತ್ರೆಕಾರ, ವಿಶ್ಲೇಷಕ, ದಾರ್ಶನಿಕ, ಸಾಂಸ್ಕೃತಿಕ ಚಿಂತಕ ಅಂದರೆ ಮಹರ್ಷಿ ವಾಲ್ಮೀಕಿಯವರು.
ಅಂದ್ರೆ ಭಾರತವನ್ನ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ರಾಮಾಯಣವನ್ನ ಅರ್ಥ ಮಾಡ್ಕೋಬೇಕು. ರಾಮಾಯಣವನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ಜಗತ್ತಿನಲ್ಲಿ ಭಾರತ ಅರ್ಥ ಆಗಲ್ಲ. ಭಾರತ ಅರ್ಥ ಆದ್ರೆ ರಾಮಾಯಣ ಅರ್ಥ ಆಗುತ್ತೆ. ಅಂದ್ರೆ ಭರತಖಂಡ ಅಥವಾ ಭರತ ವರ್ಷ ಮತ್ತೆ ರಾಮಾಯಣ ಎರಡು ಒಂದು ನಾಣ್ಯದ ಎರಡು ಮುಖಗಳಂತೆ ಅಂತ. ಆದ್ರಿಂದ ನಮ್ಮ ಭಾರತೀಯ ಸಾಹಿತ್ಯ ಲೋಕಕ್ಕೆ, ಸಂಸ್ಕೃತಿಯ ಲೋಕಕ್ಕೆ ಬಹಳ ಕೊಡುಗೆಯನ್ನ ಕೊಟ್ಟಂತ ಮಹಾ ಋಷಿ ಕವಿ ಮಹರ್ಷಿ ವಾಲ್ಮೀಕಿಯವರು. ಸುಮಾರು 24,000 ಶ್ಲೋಕಗಳು, ಅದು ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ ಅಂತ 7 ಖಂಡಗಳಿದೆ. ಆ 24,000 ಶ್ಲೋಕಗಳ ಮೂಲಕ ಜಗತ್ತಿಗೆ ಸಾಂತ್ವನವನ್ನ ನೀಡಿದ್ದಾರೆ, ಮಾರ್ಗದರ್ಶನವನ್ನ ನೀಡಿದ್ದಾರೆ. ರಾಮಾಯಣ ಮಹಾಕಾವ್ಯವನ್ನ ನಾವು ಯಾವ ದೃಷ್ಟಿಕೋನದಲ್ಲಿ ನೋಡಬೇಕು ಅಂದ್ರೆ, ಅದನ್ನ ನೀವು ಸಾಂಸ್ಕೃತಿಕ ದೃಷ್ಟಿಕೋನದಲ್ಲಿ ನೋಡಿದ್ರೂ ಸಾಂಸ್ಕೃತಿಕ ಹಿನ್ನೆಲೆ ಅರ್ಥ ಆಗುತ್ತೆ. ಅದನ್ನ ಇತಿಹಾಸದ ದೃಷ್ಟಿಕೋನ ನೋಡಿದ್ರೆ ಈ ದೇಶದ ವಿಸ್ತೀರ್ಣ, ಈ ದೇಶದ ಒಂದು